ಪ್ರಮುಖ ವಾಣಿಜ್ಯ ನಗರಿ ಎನಿಸಿಕೊಂಡಿರುವಂತಹ ಚಿಂತಾಮಣಿಯ ಸಂಚಾರ ವ್ಯವಸ್ಥೆಯನ್ನ ಸುಗಮಗೊಳಿಸುವ ನಿಟ್ಟಿನಲ್ಲಿ ವಾಹನ ಸವಾರರು, ವ್ಯಾಪಾರಸ್ಥರ, ಸಾರ್ವಜನಿಕರ ಸಹಕಾರ ಅತ್ಯಗತ್ಯ ಎಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ.ಮುರುಳೀದರ್ ತಿಳಿಸಿದ್ದಾರೆ.
ಚಿಂತಾಮಣಿ ನಗರದ ಎಪಿಎಂಸಿ ಸಭಾಂಗಣದಲ್ಲಿ ನಡೆದ ವರ್ತಕರ ಕುಂದುಕೊರತೆಯ ಸಭೆಯಲ್ಲಿ ಮಾತನಾಡಿ, ಎಪಿಎಂಸಿ ಹಾಗೂ ಟೊಮ್ಯಾಟೊ ಮಾರುಕಟ್ಟೆ ಸುತ್ತಮುತ್ತ ಬೃಹತ್ ವಾಹನ ಹಾಗೂ ಲಘು ಸಾರಿಗೆ ವಾಹನ ಮತ್ತು ದ್ವಿಚಕ್ರ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲುಗಡೆ ಮಾಡೋದ್ರಿಂದ ಸಂಚಾರಕ್ಕೆ ಅಡ್ಡಿಯಾಗಿ ಸಂಚಾರ ಅವ್ಯವಸ್ಥೆ ಉಂಟಾಗ್ತಿದ್ದು, ಸಂಚಾರ ವ್ಯವಸ್ಥೆ ಏರುಪೇರಾಗುತ್ತಿದೆ. ದ್ವಿಚಕ್ರ ವಾಹನಗಳ ಹಾಗೂ ಟೊಮ್ಯಾಟೊ ಬಾಕ್ಸ್ಗಳ ಕಳ್ಳತನ ಪ್ರಕರಣಗಳು ಕಂಡುಬರ್ತಿದೆ. ವರ್ತಕರು ಬ್ಯಾಂಕ್ನಿಂದ ಹಣವನ್ನು ತರುವಾಗ ಹಣ ಸೇರಬೇಕಾದ ಸ್ಥಳದವರೆಗೂ ಎಲ್ಲಿಯೂ ವಾಹನವನ್ನು ನಿಲ್ಲಿಸದಂತೆ ಸ್ಥಳಕ್ಕೆ ಸೇರುವುದು ಉತ್ತಮ ಮತ್ತು ಬ್ಯಾಂಕ್ನಿಂದ ತರಲು ಹೋಗುವ ಸಂದರ್ಭದಲ್ಲಿ ಮತ್ತೊಬ್ಬರನ್ನ ಜೊತೆಗೆ ಕೊಂಡೊಯ್ಯುವುದು ಉತ್ತಮ ಅಂತ ತಿಳಿಸಿದರು.
ಸಾಕಷ್ಟು ಬೈಕ್ಗಳು ಥೆಫ್ಟ್ ಆಗ್ತಾ ಇದ್ದಾವೆ, ಅದಕ್ಕೆ ಬಟ್ ರಿಕವರಿನೂ ಮಾಡಿದ್ದೀವಿ. ಕಂಪಲ್ಸರಿ CC camera ಅಳವಡಿಸ್ಬೇಕು. ಪ್ರತಿಯೊಂದು ನಾನು ಹೇಳ್ತಿದ್ದೀನಿ,
ಇದೆ ಸರ್, ಅದು ಕೆಲಸ ಮಾಡ್ತಾ ಇಲ್ಲ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ಶಾಪ್ಗೆ, ಪ್ರತಿಯೊಂದು ಮನೆಗೆ ಒಬ್ಬ ಕಾನ್ಸ್ಟೇಬಲ್ಗೆ ಹಾಕುವಷ್ಟು ಸ್ಟಾಫ್ ನಮ್ಮ ಹತ್ರ ಇಲ್ಲ. ಅದಕ್ಕೆ ಏನ್ ಮಾಡ್ತಿದ್ದೀರಾ, ಮನೆ ಸುತ್ತಲೂ ಸರೌಂಡಿಂಗ್ಸ್ ಅಲ್ಲಿ ಒಂದು CC camera ಹಾಕಿದ್ರೆ ಅದೊಂದು ವಾಚ್ಮನ್ ಇದ್ದಂಗೆ. ದಯವಿಟ್ಟು ಎಲ್ಲ ಮನೆಯಲ್ಲಿ, ಎಲ್ಲ ಅಂಗಡಿಗಳಲ್ಲಿ ಹಾಕಿ. ಆ ಅಂಗಡಿಗಳಲ್ಲಿ ಯಾರು ನಿಮ್ಮ ಅಂಗಡಿಗಳಿಗೆ ಎಂಟರ್ ಆಗ್ತಾರೋ ಅವ್ರ ಫೇಸ್ ಕ್ಯಾಪ್ಚರ್ ಆಗ್ಬೇಕು, ಆ ಟೈಪ್ ಆಗ್ಬೇಕು. 90 ಡೇಸ್ ಅದು ರೆಕಾರ್ಡಿಂಗ್ ಇರ್ಬೇಕು. ಸಪೋಸ್ ಬರ್ತಾನೆ ಹೋಗ್ತಾನೆ, ಹೋದ್ಮೇಲೆ ನೋಡ್ಕೊಳ್ತೀರಾ, ಅಯ್ಯೋ ನನ್ಗೆ ಒಂದು 20 ಲಕ್ಷ ಇದ್ರಲ್ಲಿ ಇದ್ದಿದ್ದು ಮಿಸ್ ಆಗಿದೆ ಅಂತ ಹೇಳ್ತಾರೆ. ಯಾರು ಬಂದಿದ್ದಾರೆ, ಯಾರು ಹೋಗಿದ್ದಾರೆ, ಯಾರು ಸಸ್ಪೆಕ್ಟ್ ಮಾಡ್ತೀರಾ? ನೀವು ರೆಗ್ಯುಲರ್ ಬರೋರೇ ಸುಮಾರು ಜನ ಇರ್ತಾರೆ, ಆ ರೈತರು ಇರ್ತಾರೆ. ಬಟ್ ಅದ್ರ ಮಧ್ಯದಲ್ಲಿ ಯಾರೋ ಒಬ್ಬ ಸ್ಟ್ರೇಂಜರ್ ಬಂದಿರ್ತಾನೆ. ಅದೇ ನಿಮ್ಗೆ ಒಂದು ಶಾಪ್ಗೆ 50 ಜನ ಬಂದ್ರೆ 50 ಜನರು ಬರ್ತಾ ಇದ್ದಂಗೆ ಫೇಸ್ ಕವರ್ ಆಗ್ಬೇಕು ನೀವು. ಇಲ್ಲ ನಿಮ್ಗೆ ಯಾರಾದ್ರೂ ಸ್ಟ್ರೇಂಜರ್ಸ್ ಅಂತ ಏನಾದ್ರು ಕಂಡು ಬಂದ್ರೆ ಒಂದು ಮೊಬೈಲ್ ನಂಬರ್ ತಗೊಳ್ಳಿ, ಡೈಲ್ ಮಾಡಿ ತಗೊಳ್ಳಿ. ಇಲ್ಲ ಯಾಕಂದ್ರೆ ಅವ್ರಿಗೆ ಮೊಬೈಲ್ ನಂಬರ್ ಕೊಡೋದ್ರೆ ರಾಂಗ್ ನಂಬರ್ ಕೊಡೋಕೆ ಚಾನ್ಸ್ ಇರುತ್ತೆ. ಡೈಲ್ ಮಾಡಿ ತಗೊಳ್ಳಿ, ಒಂದು ಆಧಾರ್ ಕಾರ್ಡ್ ತಗೊಳ್ಳಿ, ಅಂತವ್ರ ಹತ್ರ ಟ್ರಾನ್ಸಾಕ್ಷನ್ ಮಾಡಿ. ಇದು ಮತ್ತೆ ಇನ್ನೊಂದು ನಮ್ಮವ್ರು ಏನು ಮಿಸ್ಟೇಕ್ ಮಾಡಿ.
ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಮಾತನಾಡಿ, ಬ್ಯಾಂಕಿಗೆ ಹಣ ಕಟ್ಟುವ ಹಾಗೂ ಬ್ಯಾಂಕಿನಿಂದ ಹಣ ಡ್ರಾ ಮಾಡುವ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ತಮ್ಮ ಸುತ್ತಮುತ್ತಲೂ ಇರುವ ಚಲನವಲನಗಳನ್ನು ಗಮನಿಸಿ ಅನುಮಾನ ಬಂದಲ್ಲಿ ಪೊಲೀಸರಿಗೆ ಅಥವಾ ಬ್ಯಾಂಕ್ ಅಧಿಕಾರಿಗಳಿಗೆ ತಿಳಿಸಿದರೆ ಕೂಡಲೇ ಜಾಗರೂಕರಾಗಿ ಸೂಕ್ತ ಕ್ರಮ ಕೈಗೊಳ್ಳಲು ಸಾಧ್ಯವಿದೆ ಅಂತ ತಿಳಿಸಿದರು.
ಕಂಡಂಗೆ ನಮ್ಮ ಚಿಂತಾಮಣಿಯಲ್ಲಿ ಕಳ್ಳತನಗಳಾಗ್ತಿದೆ. ತಮ್ಗೆ ಗೊತ್ತಿರೋ ಪ್ರಕಾರ ಮೊನ್ನೆ ಒಂದು ಕಾರಲ್ಲಿ ಗ್ಲಾಸ್ ಹೊಡೆದು ಸ್ವಲ್ಪ ದುಡ್ಡು ತಗೊಂಡೋಗಿದ್ರು. ಮೊನ್ನೆ ಯಾರೋ ಇನ್ನೊಂದು ಗ್ರೂಪ್ ಇಲ್ಲಿ ಆಕ್ಟಿವ್ ಇದೆ ಅಂತ ಹೇಳಿ ನಮಗೆಲ್ಲ ಗಮನ ಬಂದಿದೆ. ನಮ್ಗೆ ಸಾಕಷ್ಟು ನಾವು ಪರಿಶ್ರಮ ಹಾಕ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಬ್ಯಾಂಕ್ ಅವರು ಮಾತಾಡಿದ್ವಿ. ಬ್ಯಾಂಕ್ ಅವರು ಮಾತಾಡಿದಾಗ ಬ್ಯಾಂಕಲ್ಲಿ ಏನೋ ಒಂದು 5 ಲಕ್ಷ ಹೋಯ್ತು. ಆಗ ಬ್ಯಾಂಕ್ ಮ್ಯಾನೇಜರ್ಸ್ಗೆ ಸಾಹೇಬರು ಒಂದು ಮೀಟಿಂಗ್ ತಗೊಂಡ್ರು. ಈ ಮೀಟಿಂಗ್ ತಗೊಂಡಾಗ ನಮಗೆ ಗಮನಕ್ಕೆ ಬಂದಿದೆ ಏನಂದ್ರೆ ಈ
ಈ ಸಂದರ್ಭದಲ್ಲಿ ಎಪಿಎಂಸಿ ಕಾರ್ಯದರ್ಶಿ ಸುನೀತಾ, ಎಪಿಎಂಸಿ ಮಾಜಿ ನಿರ್ದೇಶಕ ಎಂಎಸ್ ಶ್ರೀನಿವಾಸ್, ಪ್ರಮುಖರಾದ Ulavadi Krishnappa, SBT Venkatashyamareddy, MVS Shankar, police ಸಿಬ್ಬಂದಿ ಹಾಜರಿದ್ದರು. ವೆಂಕಟಚಲಪತಿ, amooghtv, Chintamani.